ಈ ಸಂಚಿಕೆಯ ಪ್ರಾಯೋಜಕರು ವಿಕ್ರಮ್ ಭಟ್ ಅಸೋಸಿಯೇಟ್ಸ್.
ಜೈ ಶ್ರೀರಾಮ್. ನಾನು Ajit Boppanalli. pakistan ದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಅಂತ ಘೋಷಣೆ ಅಂದಾಗ ಭಾರತ ಅಂತು, ನಾವು ನಿಮ್ಮ ದೇಶಕ್ಕೆ ಬರೋದಿಲ್ಲ, ನಾವು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಡಬೇಕು ಅಂದರೆ ನಮಗೊಂದು ನ್ಯೂಟ್ರಲ್ ವೆನ್ಯೂ ಬೇಕು, ಅಲ್ಲಿ ಬಂದು ಆಡ್ತೀವಿ ಅಷ್ಟೇ ಅಂತ. ಯಾವ ಕಾರಣಕ್ಕಾಗಿ? ಎಲ್ಲರಿಗೂ ಗೊತ್ತಿದೆ, pakistan ದ ಭದ್ರತೆ ವಿಚಾರಕ್ಕಾಗಿ. ಅಲ್ಲಿ ಮಿಲಿಟರಿ ಅವರು ಮತ್ತು ಉಗ್ರಗಾಮಿಗಳಿಗೆ ದೊಡ್ಡ ವ್ಯತ್ಯಾಸ ಅಂತ ಇಲ್ಲ, ಅಲ್ಲಿ India ದವ್ರನ್ನ ಕಂಡ್ರೆ ಆಗೋದಿಲ್ಲ. ಹಾಗಾಗಿ ಯಾರು ಎಲ್ಲಿಂದ ಯಾವಾಗ ಅಟ್ಯಾಕ್ ಮಾಡ್ತಾರೆ ಅನ್ನೋ ಭಯದಲ್ಲಿ ಕ್ರಿಕೆಟ್ ಆಡೋಕ್ಕಾಗುತ್ತಾ? ಕ್ರಿಕೆಟ್ ಆಡೋದು ಬಿಟ್ಟಾಕಿ ಗಟ್ಟಿ ತಿನ್ನೋದಕ್ಕೂ ಕೂತ್ಕೊಂಡು ಖಾಲಿ ಮಾಡೋದಕ್ಕೂ ಆಗಲ್ಲ. ಅಂಥ ಭಯದಲ್ಲಿ pakistan ದಲ್ಲಿ ಆಡೋಕೆ ಆಗೋದಿಲ್ಲ ಅಂತ ದುಬೈಯಲ್ಲಿ ಎಲ್ಲ ಪಂದ್ಯಗಳನ್ನು ಭಾರತ ಹಾಕಿಸಿಕೊಳ್ತು. ಇನ್ನೇನು ಫೈನಲಿಗೆ ಬಂದಿದೆ, ಫೈನಲ್ ಕೂಡ ವಿನ್ ಆಗುತ್ತೆ. ಆದರೆ ಇಷ್ಟು ವರ್ಷ ನಾವು pakistan ದ ಭದ್ರತೆ ಬಗ್ಗೆ ಮಾತಾಡ್ತಾ ಇದ್ವಲ್ಲ, ಈಗ ಈ ಬ್ರಿಟಿಷ್ ಮಂದಿ ಕೂಡ ಯಾಕೆ ಮಬ್ಬುಗಳಾಗಿದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. pakistan ವನ್ನ ಭದ್ರತೆ ವಿಚಾರಕ್ಕೆ ರೋಲ್ ಮಾಡೆಲ್ ಆಗಿ ತಗೊಂಡ್ರ ಅನ್ನೋ ಅನುಮಾನ ಶುರುವಾಗಿದೆ. ನಮ್ಮ ವಿದೇಶಾಂಗ ಸಚಿವ jaishankar ಅವರು london ಪ್ರವಾಸದಲ್ಲಿದ್ದಾರೆ. ಯಾವುದೇ ದೇಶದ ಅತಿಥಿಗಳು, ಗಣ್ಯರು ತಮ್ಮ ದೇಶಕ್ಕೆ ಬಂದಾಗ ಆ ದೇಶದ ಕೆಲಸ ಏನಿರುತ್ತೆ, ಅವರಿಗೆ ಕೊಡಬೇಕಾದ ಭದ್ರತೆಯನ್ನು ಕೊಡೋದಾಗಿರುತ್ತೆ. ನಿನ್ನೆ london ಲ್ಲಿ ಏನಾಗಿದೆ ಗೊತ್ತಾ? jaishankar ಅವರು ಮಾತುಕತೆಯನ್ನು ಮುಗಿಸಿಕೊಂಡು ಕಾರ್ ಹತ್ರ ಬರುವಾಗ ಅವರ ಮೇಲೆ ದಾಳಿ ಮಾಡೋಕೆ ಖಲಿಸ್ತಾನಿಗಳು ಮುಂದೆ ಬಂದಿದ್ದಾರೆ. ಹಾಗೆ ಅವರ ಕಾರನ್ನ ಅಡ್ಡ ಹಾಕಿದ್ದಾರೆ. ಆದರೆ ಅಲ್ಲಿಯೇ ಇದ್ದ police ಅವ್ರನ್ನೊಳ್ಳೆ ಲಾಲಿಪಾಪ್ ಕೊಡ್ತೀನಿ, ನಿನ್ನ ಸೈಡಿಗೆ ಹೋಗಿ ನಿಂತ್ಕೋ ಅನ್ನೋ ಥರದಲ್ಲಿ ರಮಿಸಿ ಕಳಿಸ್ತಾ ಇದ್ರೆ ವಿನಃ ಒಂದು ಆಕ್ಷನ್ ಇಲ್ಲ. ಯಾಕೆ ಪೊಲೀಸರಿಗೆ ಆಯುಧ ಕೊಡೋದಿಲ್ವಾ? ಆಯುಧಗಳಲ್ಲಿ ಮದ್ದುಗುಂಡು ಇರೋದಿಲ್ವಾ? ಭಾರತದಂಥ ಭಾರತದ ಅತಿಥಿ ತಮ್ಮಲ್ಲಿ ಬಂದಾಗ ಇಂಥ ಅಷಡ್ಡಾಳ್ರನ್ನ ನೋಡ್ಕೊಳ್ಳೋ ರೀತಿ ಅದ. ಇದು london ಹಾಗೂ ಭಾರತದ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಕಾಮನ್ ಸೆನ್ಸ್ ಅವರಿಗೆ ಇಲ್ವಾ? ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದ್ದು, ಹಾಗೆ ಕೋಪ ಬಂದಿದ್ದು, jaishankar ಅವರ ಮೇಲೆ ಹಲ್ಲೆಗೆ ಯತ್ನ ಆಯಿತು, ಅವರ ಕಾರ್ನ ಅಡ್ಡ ಹಾಕಲಾಯಿತು. ಜೊತೆಗೆ ಆ ಖಲಿಸ್ತಾನಿ ಭಯೋತ್ಪಾದಕವಾದಿಗಳು ನಮ್ಮ ರಾಷ್ಟ್ರೀಯ ಧ್ವಜವನ್ನು, ತ್ರಿವರ್ಣ ಧ್ವಜವನ್ನು ಹರಿದಿದ್ದಾರೆ, ಹಾಗೆ ಕೆಳಗಡೆ ಹಾಕಿ ತುಳಿದಿದ್ದಾರೆ. ಇದರ ಬಗ್ಗೆ ಯಾವ ಆಕ್ಷನ್ ಕೂಡ london ಪೊಲೀಸರು ತಗೊಂಡಿಲ್ಲ. ಪೊಲೀಸರಿಗೆ ಅಂತ ಕೆಲಸನೇ ಇರೋದಿಲ್ವಾ ಅಲ್ಲಿ? police ಕೆಲಸ london ಮಾಡೋದು ಇಷ್ಟೊಂದು ಈಸಿನಾ? ಅಲ್ಲಿ ಪ್ರತಿಭಟನೆ ಆಗ್ತಾ ಇದೆ, ಭಾರತದ ವಿರುದ್ಧ ಸ್ಲೋಗನ್ಗಳನ್ನ ಕೂಗಲಾಗ್ತಾ ಇದೆ, ಭಾರತದ ವಿದೇಶಾಂಗ ಸಚಿವರಿಗೆ ಹಲ್ಲೆ ಮಾಡೋಕೆ ಯತ್ನವನ್ನ ಆಗುತ್ತೆ, ಅವರ ಕಾರ್ನ ಅಡ್ಡ ಹಾಕ್ತಾರೆ, ಭಾರತದ ಧ್ವಜವನ್ನ ಹರಿತಾರೆ. ಇದನ್ನೆಲ್ಲವನ್ನ ನೋಡಿಕೊಂಡು london ಪೊಲೀಸರು ಸುಮ್ಮನೆ ಇರ್ತಾರೆ. ಈಗ ಹೇಳಿ, pakistan ದ ಭದ್ರತೆಗೂ london ಇನ ಭದ್ರತೆಗೂ ಏನಾದರೂ ವ್ಯತ್ಯಾಸ ಇದೆಯಾ? ಅಥವಾ ಇದನ್ನ ಉದ್ದೇಶಪೂರ್ವಕವಾಗಿ ಭಾರತಕ್ಕೊಂದು ಸಂದೇಶ ಕಳಿಸೋಕೆ london ನ ಮುಖ್ಯಸ್ಥರು ಏನಾದರೂ ಟ್ರೈ ಮಾಡಿದ್ರ? ಇದೊಂದು ಅನುಮಾನ ಬರುತ್ತೆ. ಖಲಿಸ್ತಾನಿಗಳ ಪುಂಡಾಟ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಪಾಪ ಭಾರತದಲ್ಲಿ ದೊಡ್ಡ ಮಟ್ಟಕ್ಕೆ ಬಾಲ ಬಿಚ್ಚೋಕೆ ಆಗೋದಿಲ್ಲ. ಅವರಿಗೆ ಬಾಲ ಬಿಚ್ಚಬೇಕು ಅಂದರೆ ರೈತ ಹೋರಾಟ ಈ ಥರದ್ದೇನಾದರೂ ಒಂದು ಕಾರಣ ಬೇಕಾಗುತ್ತೆ. ಸೊ ಈ ಲಂಡನ್ನಲ್ಲಿ ಸಿಕ್ಕಾಪಟ್ಟೆ ಬೆಳ್ಕೊಂಡ್ಬಿಟ್ಟಿದ್ದಾರೆ. ಅವರ ಜೊತೆಗೆ ನಮ್ಮ ಮುಸಲ್ಮಾನರು ಕೂಡ ಅಲ್ಲಿ ಸಿಕ್ಕಾಪಟ್ಟೆ ಸಂಖ್ಯೆಯಲ್ಲಿ ಸಿಗ್ತಾರೆ. ಹೀಗಾಗಿ ಭಾರತ ವಿರೋಧಿ ಚಟುವಟಿಕೆಗಳನ್ನು ಮಾಡೋದ್ರಲ್ಲಿ ಅವರಿಬ್ಬರು ಭಾಯಿ ಭಾಯಿ ಆಗ್ಬಿಟ್ಟಿದ್ದಾರೆ. ಇದು ಭಾರತಕ್ಕೆ ಗೊತ್ತಿಲ್ವಾ? ಖಂಡಿತ ಗೊತ್ತಿದೆ. ಈ ಎಲ್ಲ ದೇಶಗಳು ಕೂಡ ಇನ್ಕ್ಲೂಡಿಂಗ್ pakistan ಈ ವಿಶ್ವಸಂಸ್ಥೆಗೆ ಬಂದಾಗ್ಲೋ ಅಥವಾ ಎಲ್ಲ ದೇಶಗಳದೊಂದು ಮೀಟಿಂಗ್ ಇದ್ದಾಗ್ಲೋ ಭಯೋತ್ಪಾದನೆ ವಿರುದ್ಧ ಹೋರಾಡೋಣ, ಎಲ್ಲರೂ ಕೈ ಜೋಡಿಸಿ ಅಂತ ಮಾತಾಡ್ತಾರೆ. ಆದರೆ ಹಿತ್ತಲ ಬಾಗಿಲಿಂದ ಭಯೋತ್ಪಾದಕರಿಗೆ ಆಶ್ರಯವನ್ನು ಕೊಡ್ತಾರೆ, ಅವರಿಗೆ ಅಲ್ಲಿ ಉಳಿದುಕೊಳ್ಳೋಕೆ ಕೆಲಸಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಳ್ತಾರೆ. ಇದು ಯಾವ ಅರ್ಥದಲ್ಲಿ ಭಯೋತ್ಪಾದನೆ ವಿರುದ್ಧ ಸಮರ ಅನ್ನೋದು ಯಾರಿಗಾದರೂ ಅರ್ಥ ಆಗಿದೆಯಾ? ಖಂಡಿತ ಅರ್ಥ ಆಗಲ್ಲ. ಖಲಿಸ್ತಾನಿಗಳಿಗೆ ನಾವು ಭಾರತೀಯರು ಅನ್ನೋ ಯಾವ ಭಾವನೆ ಕೂಡ ಇಲ್ಲ. ಎಲ್ಲರೂ ಅಂತ ಅಲ್ಲ, ಖಲಿಸ್ತಾನಿ ಪ್ರತ್ಯೇಕತಾವಾದಿಗಳಿದ್ದಾರಲ್ಲ ಅವರಿಗೆ, ಅವರು ಭಾರತದವರಲ್ಲಂತೆ, ಖಲಿಸ್ತಾನ್ ಅನ್ನೋದು ಸಪ್ರೇಟ್ ದೇಶ ಅಂತೆ. ಅದನ್ನ ಮೋದಿ ಅವರೀಗ ಈ ಬರ್ತ್ಡೇ ಕೇಕ್ ಕಟ್ ಮಾಡಿ ಹಿಂಗೆ ಕೊಡ್ತಾರಲ್ಲ, ಆ ಥರ ಭಾರತದಿಂದ ಖಲಿಸ್ತಾನವನ್ನ ಹಿಂಗೆ ಕಟ್ ಮಾಡಿ ಕೊಡ್ಬೇಕಂತೆ. ಅಲ್ಲಿ ಕೊಟ್ಬಿಟ್ರೆ ಮೋದಿ ದೇವರಂತೆ. ಇಂಥವ್ರನ್ನೆಲ್ಲ ನಂಬಿಕೊಂಡು ದೇಶವನ್ನ ಒಡೆಯೋ ಕೈಗಳಿಗೆ ಒಂದಿಷ್ಟು ಜನ ನಮ್ಮಲ್ಲೇ ಬೆಂಬಲವಾಗಿ ನಿಲ್ತಾರಲ್ಲ, ಅದು ನಮ್ಮ ಹಣೆ ಬರಹ ಅಲ್ಲದೆ ಇನ್ನೇನೂ ಅಲ್ಲ. ದೇಶದ ಏಕತೆ ಮತ್ತು ಭದ್ರತೆ ವಿಚಾರಕ್ಕೆ ಯಾರು ಕೂಡ ರಾಜಿ ಆಗಬಾರದು. ಹಾಗೆ ಇನ್ನೊಂದು ದೇಶದಿಂದ ಗಣ್ಯರು ನಮ್ಮ ದೇಶಕ್ಕೆ ಬಂದಾಗ ಅವರ ಭದ್ರತೆಯ ಜವಾಬ್ದಾರಿ ಅವರಿಗೆ ಮುಜುಗರ ಉಂಟಾಗದ ರೀತಿಯಲ್ಲಿ ನೋಡಿಕೊಂಡು ಸತ್ಕರಿಸಿ ಕಳಿಸಿಕೊಡುವ ದೊಡ್ಡ ಹೊಣೆ ನಮ್ಮ ಮೇಲೆ ಇರುತ್ತೆ. ಆದರೆ ಲಂಡನ್ನಲ್ಲಿ ಮಾತ್ರ ಇಂಥದ್ದೊಂದು ಘಟನೆ ಆಗಿದೆ. ಇದು ತುಂಬ ಶೇಮ್ಫುಲ್. ಖಲಿಸ್ತಾನಿಗಳು ದೇಶವನ್ನ ಮಾತ್ರ ಒಡಿಬೇಕು ಅನ್ನೋ ಉದ್ದೇಶದಲ್ಲಿ ಇದ್ದಾರಾ? ಖಂಡಿತ ಇಲ್ಲ. ಅದರ ಜೊತೆ ಜೊತೆಗೆ ನಮ್ಮ ಧಾರ್ಮಿಕ ಕೇಂದ್ರಗಳ ಮೇಲೆ ಕೂಡ ದಾಳಿ ಮಾಡೋದಕ್ಕೆ ಅನೇಕ ಸಂಚನ್ನ ರೂಪಿಸಿದ್ರು. ಅನ್ನೋ ಗೊತ್ತಿರಬೇಕಲ್ಲ, ರಾಮ ಮಂದಿರವನ್ನೇ ಧ್ವಂಸ ಮಾಡೋ ಬೆದರಿಕೆ ಹಾಕಿದ್ದ, ಕುಂಭಮೇಳದಲ್ಲಿ ಈ ಸಮಸ್ಯೆಗಳು ಉಂಟಾಗೋ ರೀತಿಯಲ್ಲಿ ಒಂದಿಷ್ಟು ಘಟನೆಗಳಾಗ್ತವೆ ಅಂತ ಬಿಂಬಿಸಿದ್ದ, ಬೆದರಿಸಿದ್ದ. ಆದರೆ ಎಂಥದ್ದು ಕೂಡ ಆಗಿಲ್ಲ. ಸೊ ಭಾರತದಲ್ಲಿ ಅವರಿಗೆ ಅವರ ಬಾಲವನ್ನು ಬಿಚ್ಚೋಕೆ ಆಗ್ತಾ ಇಲ್ಲ. ಮೋಸ್ಟ್ಲಿ ಬಿಚ್ಚೋಕಾಗೋದು ಅಂದರೆ ಅವರ ತಲೆಗೇನೋ ಕಟ್ಟಿರ್ತಾರಲ್ಲ, ಅದೊಂದು ಬಿಚ್ಚೋಕಾಗಬಹುದು. ಅದನ್ನು ಬಿಟ್ಟರೆ ಇಲ್ಲಿ ಯಾವ ಕೆಲಸನೂ ಆಗೋದಿಲ್ಲ. ayodhya ಶ್ರೀ ರಾಮ ಮಂದಿರದ ಮೇಲೆ ಬಾಂಬ್ ಹಾಕ್ತೀನಿ ಅಂತ ಬಂದಿದ್ದ ಹುಡುಗನನ್ನ ಗುಜರಾತ್ ಪೊಲೀಸರು ಹರಿಯಾಣದಲ್ಲಿ ಅರೆಸ್ಟ್ ಮಾಡಿಲ್ವಾ? ಅವನ ಹತ್ರ ಬಾಂಬ್ಗಳು ಸಿಕ್ಕಿಲ್ವಾ? ಸೊ ಇಂಥದ್ದೊಂದು ಪ್ರಯತ್ನಗಳು ನಮ್ಮ ವಿಶೇಷವಾಗಿ ರಾಮ ಮಂದಿರದ ಮೇಲೆ ಕಂಟಿನ್ಯೂಸ್ ಆಗಿ ಆ ಕಡೆ ಖಲಿಸ್ತಾನಿಗಳಿಂದ ಈ ಕಡೆ ಪಾಕಿಸ್ತಾನಿಗಳಿಂದ ಆಗ್ತಾನೇ ಇರುತ್ತೆ. ಆದರೆ ನಮ್ಮ ಪೊಲೀಸರು, ನಮ್ಮ ಭದ್ರತಾ ಪಡೆ ಇದೆಲ್ಲವನ್ನ ಆಯಾ ಕಾಲಕ್ಕೆ ತಕ್ಷಣವಾಗಿ ತೀಕ್ಷ್ಣವಾಗಿ ಎಲ್ಲವನ್ನ ಬಗೆಹರಿಸಿ ಅವರು ಎಲ್ಲಿ ಕೂರಬೇಕೋ ಅಲ್ಲಿ ಕೂರಿಸ್ತಾರೆ. ಹಾಗೆ ಕೂರೋ ಜಾಗದಲ್ಲಿ ಏನೆಲ್ಲ ಹೇಳ್ಬೇಕಲ್ಲ ಅದೆಲ್ಲವನ್ನು ಹೇಳಿಸ್ತಾರೆ. ಹೀಗಾಗಿ ಭದ್ರತೆ ವಿಚಾರಕ್ಕೆ, ದೇಶದ ಭದ್ರತೆ ಆಗಿರ್ಬೋದು, ದೇಶಕ್ಕೆ ಗಣ್ಯರು ಬಂದಾಗ ಅವರಿಗೆ ಕೊಡೋ ಭದ್ರತೆ ಆಗಿರ್ಬೋದು, ಇದು ಯಾವ ದೇಶವೂ ಕೂಡ ಮರೆಯೋ ಹಾಗಿಲ್ಲ, ಮರೀಬಾರ್ದು. ಆಗ ಕೆಟ್ಟ ಹೆಸರು ಅವರಿಗಲ್ಲ, ಕರೆಸಿಕೊಂಡಿರುವ ದೇಶಕ್ಕಾಗುತ್ತೆ. ಜೈ ಶ್ರೀರಾಮ್.